Welcome back guys. ನಾವು ಇವತ್ತು ಆಡಕತ್ತೀವಿ ಸೋಲಾರ್ ಗೇಮ್. ಸೊ ಇವಾಗ ಏನು ಮಾಡಪ್ಪ ಅಂತಂದ್ರೆ ನಾವು ನಮ್ಮ ಇಂಡಿಯಾದಾಗ ಆಸ್ಟ್ರೋನಾಯ್ಡ್ ಬಿಸ್ಕಂಬ್ರಿ ಅಂತ. ಹಂಗೆ ನೀವು ಲೈಕ್ ಮಾಡಿರಿ, ಕಾಮೆಂಟ್ ಮಾಡಿರಿ, ಚಾನಲ್ಗೋಸ್ಕರ ಇದ್ರಿ ಅಂತ ಅಂತಂದ್ರೆ. ಓಕೆ ಗೈಸ್, ಇವಾಗ ಏನು ಮಾಡಪ್ಪ ಅಂತಂದ್ರೆ ಹಾಗೆ ನಾವು ಇದರಲ್ಲಿ ಒಂದು ಬೇರೆ ಜಗತ್ತನ್ನ ಕ್ರಿಯೇಟ್ನೂ ಮಾಡ್ಬೋದು, ಆ ನಾಶನೂ ಮಾಡ್ಬೋದು ಏನು ಗೊತ್ತಿಲ್ಲ, ಬಟ್ ಕ್ರಿಯೇಟ್ ಮಾಡ್ಬೋದು ಏನಂತ ಅನಿಸ್ತದ. ನೋಡಂಬ್ರಿ, ಕ್ರಿಯೇಟ್ ಮಾಡಕ್ಕೆ ನಾವು ಪ್ರಯತ್ನ ಪಡಂಬ್ರಿ ಇನ್ನೊಂದು ವಿಡಿಯೋದಾಗ. ಇವಾಗ ಏನು ಮಾಡಮ್ ಅಂತಂದ್ರೆ ಫಸ್ಟ್ ನಾವು ಇಂಡಿಯಾದಲ್ಲಿ ಏನು ಮಾಡಮ್ ಅಂತಂದ್ರೆ ಒಂದು ಕಲ್ಲನ್ನ ಕೊಟ್ಬಿಡಮ್ ನೋಡಂಬ್ರಿ ಏನಾಗ್ತದೆ. ಇಂಡಿಯಾದಾಗ ಒಂದು ಕಲ್ಲು ಬಿಸ್ಕಿದೆ, ಬರೀ ಬರೀ ಒಂದು ಬಿಲಿಯನ್ ಜನ ಹೋಗ್ಬಿಟ್ರ ಆ ಕಡೆ. ವ ಇಂಡಿಯಾದಾಗ ಒಂದು ಬಿಲಿಯನ್ ಜನ ಇರ್ತಾರೆ, ಇನ್ನು ಇನ್ನು ಮಿಕ್ಕಿದ ಜನ ಈ ಕಡೆ ಇರ್ತಾರೆ ಏನೋ. ಅಂದ್ರೆ ಇಂಡಿಯಾದಾಗ ಒಂದು ಬಿಲಿಯನ್ ಜನ ಇರ್ತಾರೆ. ಓಕೆ, ಈಗ ಒಂದು ಬಿಲಿಯನ್ ಜನ ಏನಾಯ್ತು ಅಂತಂದ್ರೆ ಡನ್ ಅಂತಂದು ಹೋಗ್ಬಿಡ್ತಕ್ಕ. ಓಕೆ, ಇವಾಗ ಏನು ಮಾಡೋದು, ಸಣ್ಣ ಸಣ್ಣ ಬಿಸ್ಕಂಬ್ರಿ. ಎಲ್ಲಿ ಬಿಸ್ಕಂಬ್ರಿ? ಪಾಕಿಸ್ತಾನ್, ಪಾಕಿಸ್ತಾನ್ ಎಲ್ಲೈತಿ? ಪಾಕಿಸ್ತಾನ ಹೋಗ್ಬಿಟ್ಟೈತಲ್ಲ, ಅದ್ರ ಜೊತೆಗೆ ಬೇಡ. ಪಾಕಿಸ್ತಾನ್ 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 ಪಾಕಿಸ್ತಾನದಲ್ಲಿ ಸಣ್ಣ ಸಣ್ಣ ಪಾಕಿಸ್ತಾನ್ ಸಣ್ಣ ಸಣ್ಣ ಎಲ್ಲ ಬೇಡ. ಅಫ್ಘಾನಿಸ್ತಾನ್ ಇಲ್ಲೇ ಪಾಕಿಸ್ತಾನ್ ಮೇಲ್ಗಡೆ ಇರುತ್ತಲ್ಲ, ಹಾಂ ಇದು ಪಾಕಿಸ್ತಾನ್ ಮೇಲ್ಗಡೆ. ಅಫ್ಘಾನಿಸ್ತಾನ್ಗೆ ಏನು ಮಾಡಮ್ ಅಂತಂದ್ರೆ ಒಂದು ದೊಡ್ಡದು ಚಂದ್ರನೇ ಕೊಟ್ಬಿಡಮ್ರಿ, ಹೋಗ್ಬಿಡ್ತು ಅಫ್ಘಾನಿಸ್ತಾನ್. ಚೈನಾನು ಆಯ್ತು. ಓಕೆ, ಚೈನಾ ಅಫ್ಘಾನಿಸ್ತಾನ್ ಎಲ್ಲ ಹೋಗ್ಬಿಡುತ್ತೆ. ಓ ಹಾಗೆ ಎಲ್ಲ ಹೋಗ್ಬಿಡ್ತೀವ. ಚೈನಾನು ಆಯಿತು, ಅಫ್ಘಾನಿಸ್ತಾನು ಆಯ್ತು. ಇಲ್ಲಿ ಎಲ್ಲೋ ಇರುತ್ತಲ್ಲ ಜಪಾನ್. ಓ ಶ್ಯಾಟ್, ಜಪಾನು ಹೋಗ್ಬಿಡ್ತಲ್ಲ. Don't worry, don't worry, ನಾವು ಮತ್ತೆ ಜಪಾನ್ ಮೇಲೆ ಇನ್ನೊಂದು ಸರ್ತಿ ಯಾಕಂಬ್ರಿ ಅಂತ. Don't worry, don't worry. ಮತ್ತೆ ನಾವು ರೀಸೆಟ್ ಮಾಡಮ್ರಿ. ಜಪಾನ್ ಎಲ್ಲಿ ಐತಿ ಇಲ್ಲಿ? ಓಕೆ, ಇಲ್ಲಿ ಐತಿ ನೋಡ್ರಿ ಜಪಾನ್. ಜಪಾನ್ ಎಲ್ಲಿರುತ್ತೆ ಅಂತಂದ್ರೆ ನಿಮ್ಗೆ ಜೂಮ್ ಮಾಡಿ ತೋರಿಸ್ತೀನಿ. ಜಪಾನ್ ಇಲ್ಲಿರ್ತೈತಿ ನೋಡ್ರಿ, ಜಪಾನ್ ಇಲ್ಲಿರ್ತೈತಿ. ಇವಾಗ ಜಪ್ ನಾವು ಜೂಮ್ ಜೂಮ್ ಮಾಡಿಬಿಟ್ಟು ಹಾಕ್ಬೋದಲ್ಲ. ಓಕೆ, ಜಪಾನ್ ಮೇಲ್ಗಡೆ ಏನು ಮಾಡವಂತಂತಂದ್ರು ರ್ಯಾಕೆಟ್ಗಳನ್ನ ಈ ಕಡೆ ಏನೋ ಒಂದು ನಿಮಿಷ ಒಂದು ನಿಮಿಷ ಏರೋಪ್ಲೇನ್ನ ತರಿಸ್ಬೋದಲ್ಲ ನಾವು. ಎಲ್ಲೋ ಎಲ್ಲ ಐತಲ್ಲ ಏರೋಪ್ಲೇನು, ಹಾಂ ಇಲ್ಲ ಐತಿ ನೋಡ್ರಿ. ಏರೋಪ್ಲೇನಿಂದ ಅಟ್ಯಾಕ್ ಮಾಡಮ್ರಿ ಜಪಾನ್ ಮೇಲ್ಗಡೆ. ಇಲ್ಲಿ ಐತಿ ನೋಡ್ರಿ ಜಪಾನ್. ಇಲ್ಲೇ ಇರ್ ನನಗೆ ಅನಿಸೋ ಮಟ್ಟಿಗೆ ಜಪಾನ್ ಇಲ್ಲೇ ಇರ್ತೈತಿ. ಓಕೆ, ನಾ ಎಲ್ಲಿರ್ತೈತಿ ಅಂತ ಅಷ್ಟಂಗೆ ನಾವು ಗೊತ್ತಿಲ್ಲ ನನಗೆ. ಜಪಾನ್ ಎಲ್ಲಿರ್ತೈತಿ ಅಂತ ಅನ್ಕೊಂತೈತಿ. ಓಕೆ ಓಕೆ ಓಕೆ, ಜಪಾನ್ ಮೇಲೆ ಫೈರ್ ಮಾಡಿಬಿಟ್ರೆ, ಈ ಜಪಾನ್ ಮೇಲೆ ಫೈರ್ ಮಾಡಂತಂದ್ರೆ ಆ ಕಡೆ ಫೈರ್ ಮಾಡ್ರು ಕೊಟ್ಟೆ ಇಲ್ಲಿ ಜಪಾನ್ ಮೇಲೆ ಫೈರ್ ಮಾಡು. ಓಕೆ ಓಕೆ, ಇನ್ನು ಎರಡು ಮೂರು ಪ್ಲೇನ್ಗಳು ಬಂದವು, ಫೈರೇ ಮಾಡಲಿಲ್ಲ. ಓಕೆ, ಜಾಸ್ತಿ ಪ್ಲೇನ್ಗಳು ತೊಗೊಂಬರಮ್ರಿ ಜಪಾನ್ ಮೇಲ್ಗಡೆ. ಅಯ್ಯೋ ಇವ್ರು ಪುಟ್ಟ ಹೇಳಿ ಜಪಾನ್ ಮೇಲ್ಗಡೆ ಫೈರ್ ಮಾಡ್ರಿ, ಜಪಾನ್ ಮೇಲ್ಗಡೆ. ಓಕೆ, ಜಪಾನ್ ನಾನು ಅನ್ಸೋ ಮಟ್ಟಿಗೆ ಈಗ ಯಾವುದೋ ಒಂದು ಅನ್ಲಾಕ್ ಐತಿ. ಏನು ಅನ್ಲಾಕ್ ಐತಿ? ಇದು ಇದೇನಿದೆ? ಇದು ಜಪಾನ್. ಹಾಂ, ಜಪಾನ್ ಮೇಲ್ಗಡೆ ಇದು ಯಾವುದೋ ದೊಡ್ಡದು. ಓ ಅದೇನು ಅದನ್ನ ನಾಶನೇ ಮಾಡಿಬಿಟ್ರಲ್ಲ ಇವ್ರು ಅಲ್ಲಿ. ಓಕೆ, ಜಪಾನ್ ಮೇಲ್ಗಡೆ ಇದು ಯಾವುದು ಬ್ಲೂ ಫ್ಲ್ಯಾಶ ಏನೋ ಬಾಂಬ್. ಓ ಓ ಓ ಓ ಓ ಜಪಾನ್ ಫುಲ್ ಒಗ್ಬಿಡ್ತದೆ. ಓ ಓ ಓ ಓ ಏನು ಖತರ್ನಾಕ್ ಐತ್ ಗುರು, ಏನು ಖತರ್ನಾಕ್ ಐತಾ. ಹಾಯ್, ಇಡೀ ಪ್ರಪಂಚದಲ್ಲಿರೋ ಪ್ರತಿಯೊಬ್ಬರನ್ನು. ಓ ಇದೇನು ಗುರು, ಏನು ಖತರ್ನಾಕ್ ಐತ್. ಓಯ್, ಭೂಮಿನೇ ಬ್ಲಾಸ್ಟ್ ಮಾಡ್ಬಿಡ್ತು ಗುರು. ಓ ಏನು ಖತರ್ನಾಕ್ ಐತಿ, ನನ್ಗೆ ಗೊತ್ತಿರಲಿಲ್ಲ ಅದು ಭೂಮಿ ಬ್ಲಾಸ್ಟ್ ಮಾಡುತ್ತಂತ. ಓಕೆ, ನಾವು ಇಲ್ಲಿ ನೋಡ್ಬೋದು ನೋಡು ಈಗ ಇಲ್ಲಿ ಬೇರೆ ಬೇರೆ ಗ್ರಹಗಳೈತಿ. ಓ ಇದು ಇದೇನಿದು ಜುಪಿಟರ್, ಜುಪಿಟರ್ ಸೆಲೆಕ್ಟ್ ಮಾಡ್ಕೊಂಬ್ರಿ. ಇದು ನೋಡ್ರಿ, ಇದು ಎಲ್ಲ ಇದು ಎಲ್ಲ ಪ್ಲಾನೆಟ್ಗಿಂತ ದೊಡ್ಡ ಪ್ಲಾನೆಟ್ ನಿಮ್ಗೆ ಗೊತ್ತಿರಲಿ. ಜುಪಿಟರ್ ಎಲ್ಲ ಪ್ಲಾನೆಟ್ಗಿಂತ ದೊಡ್ಡ ಪ್ಲಾನೆಟ್ ಐತಿ. ಇಲ್ಲಿ ಏನ ಕಾಣ್ತೈತಿ ನೋಡ್ರಿ, ಇದ್ರ ಒಳಗಡೆ ದೇವ್ರುಗಳು ಇರ್ತಾರೆ. ಸುಮ್ಮನೆ ಅಂತೀನಿ. ಓಕೆ, ಇದ್ರ ಒಳಗಡೆ ದೇವ್ರು ಇರ್ತಾರೆ. ಹಾಂ ಓಕೆ, ಈ ದೇವ್ರ ಮೇಲ್ಗಡೆ ಏನು ಮಾಡೋದಂತ ಒಂದು ದೊಡ್ಡ ಬಾಂಬ್ ಹಾಕಂಬ್ರಿ. ಓಕೆ, ಇದು ಇದನ್ನು ಇದನ್ನು ನಾಶ ಆಗುತ್ತಾ ಇದ್ರ ರಿಲೇಷನ್ದು ನೋಡಂಬ್ರಿ. ಒಂದಿಲ್ಲ ಎರಡು ಮೂರು ನಾಲ್ಕು ಜಾಸ್ತಿನೇ ಕ ಜಾಸ್ತಿನೇ ಕರೆಸಂಬ್ರಿ. ಯಾಕಂದ್ರೆ ಇದು ನಾಶ ಆಗಲ್ಲ ನಮ್ಗೆ ಗೊತ್ತೈತಿ, ಅದಕ್ಕೆ ತುಂಬ ಜಾಸ್ತಿನೇ ಕಳ್ಸಂಬ್ರಿ. ಅದಕ್ಕೆ ನೋಡಮ್ಮ ಇದು ನಾಶ ಮಾಡ್ತದ ಇಲ್ಲ ಅಂತಿದ್ದು. ಓಕೆ, ನಾವು ಇವಾಗ ತುಂಬ ಕಳಿಸಿದ್ವಿ, ಇವಾಗ ನೋಡಂಬ್ರಿ ಏನಾಗ್ತದ. ಅದಕ್ಕೇನು ಆಗಲೇ ಅದಕ್ಕ ಎಷ್ಟು ಜನ ಕಳಿಸಿದ್ರು ಜುಪಿಟರ್ ಫುಲ್. ಓ ಓ ಓ ಓ ಓ ಓ ಇದು ಜುಪಿಟರ್ ಏನ ಜುಪಿಟರ್ನು ಹೊಡೆದು ಬಿಡ್ತೈತಿ. ಓಕೆ, ಜುಪಿಟರ್ ಐತಿ. ಇದು ಮಾರ್ಸ್, ಮಾರ್ಸ್ ಗ್ರಹ ಏನು ಮಾಡಮ್ ಅಂತಂತಂದ್ರೆ ಅವನಿಗೂ ಓಕೆ ಗೈಸ್, ಮಾರ್ಸ್ ಗ್ರಹನೂ ಉಳಿಸು ಅಗ್ರಿಸ್ಬಿಡಮ್ರಿ ಇದನ್ನು ಮಾರ್ಚ್. ಹಾಂ, ಇದು ಇದು ಮಂಗಳ ಗ್ರಹ ಅದ. ಈ ಮಂಗಳ ಗ್ರಹದ ಮೇಲೂ ಒಂದು ವಿಶೇಷವಾಗಿ ಏನ ಯಾವ್ದಂತಂತಂದ್ರೆ ಇಲ್ಲಿ ಐಸ್ ಅದ ನೋಡ್ರಿ. ಈಗ ಯಾವ ಗ್ರಹದಾಗ ನಿಮ್ಗೆ ಐಸ್ ಕಾಣಲ್ಲ, ಬಟ್ ಮಂಗಳ ಗ್ರಹದ ತಲೆ ಮೇಲೆ ನಿಮ್ಗೆ ಐಸ್ ಕಾಣ್ತದ. ಇಲ್ಲಿ ಕೆಳಗ್ನ ಐತಿ, ಮ್ಯಾಲ್ನ ಐತಿ. ಬಟ್ ಇಲ್ಲಿ ಏಲಿಯನ್ಗಳು ಇರ್ತಾವ, ನಿಜವಾಗ್ಲೂ ಏಲಿಯನ್ಗಳು ಇರ್ತಾವ ಅಲ್ಲಿ. ಯಾಕಂತಂದ್ರೆ ಇಲ್ಲಿ ಏಲಿಯನ್ಗಳು ವಾಸ ಮಾಡ್ತಾವ. ಅಂದ್ರೆ ಪ್ರತಿಯೊಂದು ಗ್ರಹದ ಜೀವಿಗಳು ಇದ್ದೇ ಇರ್ತಾವ, ನೀವು ಒಂದು ಒಪ್ಕೊಳ್ಳೇಬೇಕು. ಯಾಕಂತಂತಂದ್ರೆ ಕ್ರಿಮಿಕೀಟಗಳನ್ನ ಅಲ್ಲಿ ಇದ್ದೇ ಇರ್ತವೆ. ನೀವು ಒಪ್ಕೊಳ್ಳೇಬೇಕಿರೋದು ವಿಷಯ ಏನಪ್ಪ ಅಂತಂತಂದ್ರೆ ಜೀವಿ ಪ್ರತಿಯೊಂದು ಗ್ರಹದಾಗ ನಿರ್ಮಿತವಾಗಿದ್ದೇ ಇರ್ತದೆ. ನಾ ಅದು ನಾನು ನನ್ನ ಪ್ರಕಾರ, ನಾ ಹೇಳೋ ಪ್ರಕಾರ ಓಕೆ ಇರ್ತದ ಬಿಡ್ತದ ಗೊತ್ತಿಲ್ಲ, ಅದು ಹೋಲ್ ಬಿಟ್ರೆ ಅದು ಬೇರೆ ವಿಷಯ. ಓಕೆ, ನಾವು ಇವಾಗ ಏನು ಮಾಡಮ್ ಅಂತಂದ್ರೆ ಇದ್ರ ಮೇಲೆ ಬಾಂಬ್ಗಳೆಲ್ಲ ಹಾಕ್ಬೇಕಲ್ಲ, ಮೋನ್ಸ್ಟರ್ ಕರಿಯಂಬ್ರಿ ನಾವು. ನಾಯಿ ಮೋನ್ಸ್ಟರ್ ಕರಿಯಂಬ್ರಿ ಫಸ್ಟ್. ಈ ನಾಯಿ ಮೋನ್ಸ್ಟರ್ ಬಂತು ನೋಡ್ರಿ, ಏನು ಮಾಡ್ತದ ಇದು? ಅಲ್ಲೈತ್ ನೋಡ್ರಿ ನಾಯಿ. ಓ ಲೇಜರ್ ಬಿಟ್ಟದ್ಕ ನಾಯಿ.
ಊ ನಾಯಿ ಬಂದ್ಬಿಟ್ಟು ಲೇಜರ್ ಬಿಟ್ಬಿಟ್ಟು ಉದ್ದಕ್ಕೆ ಏನೋ ಕೊರಪ್ ಹೋಗ್ಬಿಡು. Don't worry. ಇದೀಗ ಇಲ್ಲಿ ಏನೋ ಪವರ್ ಇದೇನಿದು? ಓ ಓ ಓ ಓ ಇದು ಏನೋ ಇನ್ವಿಸಿಬಲ್ ಮ್ಯಾನ್ ಬಂದನ್ಗ ಬೆಂಕಿ ಕೊಟ್ಟನು ಮಂಗಳ ಗ್ರಹ ಉಡಿತೈತಿ. ಮಂಗಳ ಗ್ರಹ. ಓಕೆ, ಇದೇನೋ ಮಾನ್ಸ್ಟರ್ ಐತಿ. ಇದು ಮಾನ್ಸ್ಟರ್ ಇಲ್ಲಿ ಬಿಡಮ್ರ ಒಳಗಡೆ. ಮಾನ್ಸ್ಟರ್ ಬಂದ್ಬಿಟ್ಟು ಭೂಮಿನ ತೋಡ್ತೈತಿ ಒಳಗಡೆ. ಓ ಓ ಓ ಓ ಏನು ಮಾಡ್ತೈತಿ? ಏನೋ ತೊಗೊಂಡು ಹೋಗ್ಬಿಡ್ತು ಗೈಸ್. ಕಲ್ಲುಗಳು ತೊಗೊಂಡು ಹೋಗ್ಬಿಡ್ತು ಐತಿ. ಓಕೆ, ಇದೇ ಇದೆಯಾ ಮಾನ್ಸ್ಟರ್? ಓ, ಇದು ಯಾವುದೋ ಮಾನ್ಸ್ಟರ್ ಐತಿ. ಡ್ರಾಗನ್ ಐತಿ, ಡ್ರಾಗನ್. ಓ ಡ್ರಾಗನ್ ಭೂಮಿನ ತೋಡ್ತದ, ತೋಡ್ಕತ್ತ ತೋಡ್ಕತ್ತ ಕಡೆ ಹೊಂಟದ. ಮಂಗಳ ಐ ಇದು ಮಂಗಳ ಗ್ರಹ ಅಲ್ಲ. Okay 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 ನಮ್ಮ ಮನೇಲಿ ಅದಿದ್ದು ಹೊಸದು ಏನೋ ತೊಗೊಂಡ್ ಬಂದ್ಬಿಟ್ರ, ಅದಕ್ಕೆ ಜಗಳ ನಡೆದೈತಿ guys. Don't worry. Okay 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 ಇದು ಏನೋ ಬಂದ್ಬಿಟ್ಟೈತಿ ಎಲ್ಲ ಕಡೆ, ಅದಿದು ಏನೋ ಮಾಡ್ತೈತಿ. Don't worry. ನಾವು ಇವಾಗ ಏನು ಮಾಡಮ್ ಅಂತಂದ್ರೆ ಇದ್ರ ಲೇಸಿನ ಫೈರ್ ಲೇಸಿನ ಹಿಂಗೆ ಹಿಂಗೆ ದನ್ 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 ದನ್. ಇದು ಕುಡಿಬೋದಲ್ಲ ನಾವು? ಈ ಮಾನ್ಸ್ಟರ್ ಕುಡಿಯೋಕ್ಕಾಗಲ್ಲ ಇದ್ರ ಕುಟ್ಟ ಹೇಳಿ. ಓಕೆ, don't worry. ನಾವು ಅದಕ್ಕಿಂತ ಮುಂಚೆ ನಾವೆಲ್ಲ ಪ್ರಯತ್ನ ಪಡಮ್. ಓಕೆ, ನಾವು ಇದು ಇದೇನಂತಂದು ಫಸ್ಟ್ ಚೆಕ್ ಮಾಡಮ್ರಿ ಈ ರೀತಿ. ಓಕೆ, ಒಂದು ದೊಡ್ಡದು ಚಂದ್ರ ಅಂತಂದು ಹೊಡ್ಯಮ್ರಿ. ಸತ್ಯನಾಶ್. ಅಂದ್ರೆ ಭೂಮಿನ ನಾವು ಆಮ್ಯಾಲ ಅದಕ್ಕಿಂತ ಮುಂಚೆ ಸಾಕ್ರಿ, ಈ ಭೂಮಿಗೆ ಇವಾಗ ನಾಶ ಮಾಡಿಬಿಡಮ್ರಿ. ಭೂಮಿಗೆ ನಾಶಕ್ಕೆ ಮಾಡಕ್ಕೆ ಯಾವ್ದು ಯೂಸ್ ಮಾಡಿದೇವಲ್ಲ, ಇದೇ ಪೇಶಿಪ್ ಅಲ್ಲ? ಹಾಂ, ಇದೆಲ್ಲ ಪೇಶಿಪ್. ಓಕೆ, ಈ ಮಂಗಳ ಗ್ರಹನ ಇವಾಗ ಸತ್ಯನಾಶ ಮಾಡ್ಬಿಡಮ್ರ, ಆಯ್ತು ಸಾಕು. ಓಕೆ, ಇದು ಲಾಸ್ಟ್ ಪವರ್ ಐತೆ ಅಂತ ಅನ್ಸುತ್ತೆ. ಯಾಕೆ ಈ ಸರ್ತಿ ಏನಾಗಲಿಲ್ಲ? ಈ
ಅಂತ ಅಂತಿರು ಮತ್ತೆ ಎಲ್ಲಿ ಕರಿತೀವಿ?
ಈ ಮಂಗಳ ಗ್ರಹಕ್ಕೇನ? ಓಕೆ, ಮಂಗಳ ಗ್ರಹನ ಸತ್ಯನಾಶ. ಈ ಮಂಗಳ ಗ್ರಹದಾಗ ಯಾರನ ಇದ್ರೆ?
ಎಲ್ಲ ಏನ್
ಓಕೆ, ಎರಡನೇ ಲೆವೆಲ್ಗೆ ಏನೋ ಅನ್ಲಾಕ್ ಆಗೈತಿ. ಎರಡು ಭೂಮಿಗಳು ಅನ್ಲಾಕ್ ಆಗೈತಿ. ಅದನ್ನು ಒಳ್ಳೆ ಚೆಕ್ ಮಾಡಂಬ್ರಿ ಯಾವ್ದು ಅನ್ಲಾಕ್ ಆಗೈತಂತೆ. ಅವಾಗ ಅವಾಗ ಆಡ್ತಾ ಇರ್ತೀನಿ.
ಬೇಕಿದು.
ಓಕೆ, ನೀವು ಸೋಲಾರ್ ಸಿಸ್ಟಮ್ದಾಗೂ ಹೋಗ್ಬೋದು, ನಾವು ನೆಕ್ಸ್ಟ್ ವೀಡಿಯೋದಾಗ ಮಾಡ್ತೀವಂತ. ಓಕೆ, ನಾವು ಜುಪಿಟರ್ ಇದೇನಾ ಕರೀಸ್ ಕರೀಸ್ ಯಾವ ಗ್ರಹ ಇದು? ಕರೀಸ್.
ಹ್ಞೂ ಇದ್ಯಾವುದು ಇದ್ಯಾವುದು ಇದು? ವೀನಸ್ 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 ಗ್ರಹ, ವೀನಸ್ ವೀನಸ್ ವೀನಸ್. ಇದೇನದು ಬ್ಲೂ ಕಲರ್ ಐತಿ, ಯಾವ ಕಲರ್ ಐತಿ ಗುರು? ನೋಡ್ರಗ ಎಲ್ಲಿ ಪಕ್ಕ ಏನೇನೈತಿ ಅಂತ ನಮ್ಗೆ ಗೊತ್ತಾಗ್ತೈತಿ. ಯಾಕಪ್ಪ ಅಂತಂದ್ರೆ ಇದು ಕಲರ್ ನೋಡ್ರಿ ನೀವು ಹೆಂಗೈತಿ ಇದ್ರ ಕಲರ್, ಒಳ್ಳೆ ದೇವ್ರು ಇರೋದು ಲೋಕ ಇದ್ದಂಗೆ ಐತಿ ಇದು. ಈ ಪ್ರಪಂಚದ ಮೇಲೆ ಏನು ಮಾಡ್ಬೇಕಂತಂದ್ರೆ ಈ ಪ್ರಪಂಚಕ್ಕೂ ಏನು ಮಾಡವ. ಓಕೆ, ಇಲ್ಲಿ ಪೇಶುಪ್ಗಳು ಯುದ್ಧ ಮಾಡಂಬ್ರಿ, ಪೇಶುಪ್ ಪೇಶುಪ್ಗಳಿಗೆ ಬಿಡಂಬ್ರಿ ಇಲ್ಲಿ. ಓಕೆ, ಪೇಶುಪ್ಗಳಿಗೆ ಬಿಟ್ಟೆವು. ಓಕೆ, ಪೇಶುಪ್ಗಳಿಗೆ ಇಲ್ಲಿ ಎಲ್ಲ ಕಡೆ ಪೇಶುಪ್ಗಳಿಗೆ ಬಿಡಂಬ್ರಿ. ಓ ಓ ಓ ಓ ಏನು ಯುದ್ಧ ನಡ್ದೈತಿ, ಏನು ಯುದ್ಧ ನಡ್ದೈತಿ. ಓ ಓ ಓ ಓ ಓ ಓ ದೊಡ್ಡ ದೊಡ್ಡ ಪೇಶಿಪ್ಗಳಿಗೆ ಬಿಡಂಬ್ರಿ. ಓಕೆ, ದೊಡ್ಡ ದೊಡ್ಡ ಪೇಶಿಪ್ಗಳು ಬಂದ್ಬಿಟ್ಟವು ಇಲ್ಲಿ ನೋಡ್ಬೋದು. ಎಂತ ದೊಡ್ಡ ದೊಡ್ಡ ಪೇಶಿಪ್ಗಳು, ದೊಡ್ಡ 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 ಎಲ್ಲ ಪೇಶಿಪ್ಗಳನ್ನ ಇಲ್ಲಿ ಬಿಡಂಬ್ರಿ. ನೋಡಂಬ್ರಿ ಈ ಭೂಮಿಗೆ ಏನು ಮಾಡ್ತದ. Okay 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 ನೋಡ್ಬೋದು. ಏ ಅಂದ್ರೆ ಎಲ್ಲ ಸತ್ಯನಾಶ ಮಾಡಿಬಿಡತ್ತೆ. ಸಾಕು ಈ ಭೂಮಿ ಸತ್ಯನಾಶ, ಫುಲ್ ಸತ್ಯನಾಶ ಮಾಡಂಬ್ರಿ ಇದು. ಇಲ್ಲಿ ನೋಡ್ರಗ ಹೆಂಗ್ ಯುದ್ಧ ಆಡಕತ್ತಾರ ಇವ್ರು, ಹೆಂಗ್ ಯುದ್ಧ ಆಡಕತ್ತಾರ. ಇದೇನು ಭೂಮಿ ತಿಳಿದಾರ ಏನ್ ತಿಳಿದಾರ? ಇದು ಭೂಮಿ ಅಲ್ಲಿದು. ಆಯ್ತು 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 ಆಯ್ತು, ಭೂಮಿ ಹೋಯ್ತು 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 ಹೋಯ್ತು, ಭೂಮಿ ಹೋಯ್ತು, ಭೂಮಿ ಸತ್ಯನಾಶ. ಇವಾಗ ಹೊಡಿತ ನೋಡ್ರಿ ದನ್ ಅಂತ ನೋಡ್ರ ಭೂಮಿ ಸತ್ಯನಾಶ್. ಬಟ್ ಪಾಯಿಂಟ್ ನಮಗೆ ಕಮ್ಮಿ ಸಿಗ್ಲಕತ್ತವಲ್ಲ, ಜಾಸ್ತಿ ಸಿಗ್ಬೇಕಂದ್ರೆ ಏನು ಮಾಡ್ಬೇಕು ನಂಗೆ ಗೊತ್ತಾಗಲ್ಲ. ಓಕೆ, ನಮ್ಮ ಪ್ಲ್ಯಾನೆಟ್ ಏನಾಯ್ತು? ಅಟ್ಯಾಕ್ ನಮ್ಮ ಸೂರ್ಯಾಗ ಅಟ್ಯಾಕ್ ಮಾಡ್ಬೋದು ಗ ಸನ್ಗ. ಬಟ್ ಸೂರ್ಯಾಗ ಸೂರ್ಯಾಗ ಏನು ಮಾಡಿದ್ರು ಹೊಡಿಲಕ್ಕಾಗಲ್ಲ ಬಿಡ್ರಿ, ಅದಲ್ಲಾರ್ದು ವಿಷಯ. ಇದು ಏನೋ ಪಲ್ಲುಟು ಪಲ್ಲುಟು ಗ್ರಹನ, ಇದೇನು ಪಲ್ಲುಟು ಗ್ರಹ ಏನು ಗ್ರಹ? ಓಕೆ ಗೈಸ್, ಇದು ಒಂದು ನಿಮಿಷ. ಸೊ ಬಾಯ್ ಗೈಸ್, ನೀವು ಹಂಗೆ ಲೈಕ್ ಮಾಡಿರಿ, ಕಾಮೆಂಟ್ ಮಾಡಿರಿ, ಹಂಗೆ ಸಬ್ಸ್ಕ್ರೈಬ್ ಮಾಡಿರಿ ಚಾನಲ್ ಹೊಸಬ್ರ ಆಗಿದ್ರಿ ಅಂತಂದ್ರೆ. ಸೊ ಬಾಯ್ ಗೈಸ್, ನಾವು ಇನ್ನೊಂದು ಸರ್ತಿ ಇಡೀ ಬ್ರಹ್ಮಾಂಡನೇ ನಾಶ ಮಾಡಿಬಿಡಮ್ರಿ ಅಂತ ಟೆನ್ಷನ್ ತೊಲಕ್ಕೆ ಹೋಗ್ಬೇಡ್ರಿ. ಲೈಕ್ ಮಾಡ್ರಿ, ನಾನು ಹಂಗೆ ಕಾಮೆಂಟ್ ಮಾಡ್ರಿ, ನಾ ಇನ್ನೊಂದು ಸರ್ತಿ ಇಡೀ ಬ್ರಹ್ಮಾಂಡನೇ ನಾಶ ಮಾಡ್ಬಿಡ್ತೀನಿ.
ಸೊ ಲೈಕ್ ಮಾಡಿರಿ, ಕಾಮೆಂಟ್ ಮಾಡಿರಿ, ಹಂಗೆ ಸಬ್ಸ್ಕ್ರೈಬ್ ಮಾಡಿರಿ. ಬ್ರಹ್ಮಾಂಡಕ್ಕೆ ನಾಶ ಮಾಡಂಬ್ರಿ. ಬ್ರಹ್ಮಾಂಡಕ್ಕಲ್ಲ, ಅದು ಯೂನಿವರ್ಸ್ ಆ ಪ್ಲ್ಯಾನೆಟ್ದಾಗ ಇರ್ತವೆ ನೋಡ್ರಿ, ಅದಕ್ಕೆ ನಾಶ ಮಾಡಂಬ್ರಿ. ನೋಡಮ್, ಟ್ರೈ ಮಾಡಂಬ್ರಿ ಅಂತ ನಾವು. ನೀವು ಲೈಕ್ ಮಾಡಿ, ಕಾಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಮರ್ಯಕ್ಕೆ ಹೋಗ್ಬೇಡ್ರಿ. ಇವಾಗ ನೋಡ್ರಿ ಇದು ಹೆಂಗೆ ಬ್ಲಾಸ್ಟ್ ಆಯ್ತೈತಂತ ಪಾಯಿಂಟ್ ಬರ್ತದೆ ಅದಕ್ಕೆ ಹೋಯ್ತದೇನು ಈಗ ನಾಶ ಹೋಯ್ತು ಬ್ರಹ್ಮಾಂಡ. ಓಕೆ ಗೈಸ್, ಲೈಕ್ ಮಾಡಿರಿ, ಕಾಮೆಂಟ್ ಮಾಡಿರಿ, ಹಂಗೆ ಸಬ್ಸ್ಕ್ರೈಬ್ ಮಾಡಿರಿ. ಚಾನಲ್ ಹೊಸಬ್ರಾಗಿದ್ರ ಅಂತಂದ್ರೆ ಹಂಗೆ ಸಬ್ಸ್ಕ್ರೈಬ್ ಮಾಡಿದ್ರು ಲೈಕ್ ಮಾಡಿರಿ. So bye guys.